ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ, ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಇದು ದೇವತಾ ಮನುಷ್ಯ ಚಿತ್ರದ ಗೀತೆ. ಅಣ್ಣವರು ನಟಿಸಿ ಸ್ವತಃ ತಾವೇ ಹಾಡಿದ ಗೀತೆ. ಸ್ನೇಹಿತರೆ, techstar creators ಗೆ ಸ್ವಾಗತ. ರಾಯರ ಪವಾಡಗಳ ಬಗ್ಗೆ ನಾವು ಕೇಳ್ತಾ ಇದ್ವಿ. ನಂಬಿ ಕೆಟ್ಟವರಿಲ್ಲ ಗುರು ರಾಯರನ್ನ ನಂಬಿ ಕೆಟ್ಟವರಿಲ್ಲ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅನ್ನೋ ಮಾತಿಗೆ ಸಾಕ್ಷಿಯಾದಂತೆ ಇದ್ದೋರು ಗುರು ಸಾರ್ವಭೌಮ ಅಂತ ಪ್ರಸಿದ್ಧಿಯಾಗಿರೋ ಶ್ರೀ ರಾಘವೇಂದ್ರರು. ಅವರ ಪವಾಡಗಳು ಒಂದೆರಡಲ್ಲ. ನಮ್ಮಲ್ಲಿ ಮಂತ್ರಕ್ಕೇನು ಮಾವಿನಕಾಯಿ ಉದುರುತ್ತಾ, ಕಲ್ಲೆಸೆದ್ರೆ ಮಾತ್ರ ಉದುರೋದಲ್ವಾ ಅನ್ನೋ ಮಾತಿದೆ. ಆದ್ರೆ ರಾಯರು ಈ ಮಾತಿಗೆ ತದ್ವಿರುದ್ಧ. ರಾಯರಿಗೆ ಮಂತ್ರದಿಂದ ಮಳೆ ಬರಿಸೋ ಶಕ್ತಿ ಇತ್ತು. ಗುರುರಾಯರು ತಮ್ಮ ಪೂರ್ವಾಶ್ರಮದಲ್ಲಿಯೇ ಮಂತ್ರಸಿದ್ಧಿ ಪಡೆದಿದ್ರು. ಒಮ್ಮೆ ಒಂದಷ್ಟು ಬ್ರಾಹ್ಮಣೋತ್ತಮರು ರಾಯರ ಮಂತ್ರಶಕ್ತಿ ಪರೀಕ್ಷೆ ಮಾಡೋಕೆ ಬಂದ್ರು. ಅವರಿಗೆ ಹಚ್ಕೊಳ್ಳೋಕೆ ಅಂತ ಅಗ್ನಿಸ್ತೋತ್ರ ಪಠಿಸ್ತಾ ಒಂದು ಅರಿವಾಣದಷ್ಟು ಗಂಧ ತೆಗೆದಿದ್ರು. ಗಂಧವನ್ನ ಹಚ್ಕೊಂಡ ಅಲ್ಲಿನ ಪುರೋಹಿತರಿಗೆಲ್ಲ ಮೈಕೈ ಉರಿ ಶುರುವಾಯ್ತು. ಆಗ ಅಲ್ಲಿದ್ದ ಪುರೋಹಿತರಿಗೆ ರಾಯರ ಮಂತ್ರಶಕ್ತಿಯ ಅರಿವಾಯ್ತು. ಉರಿ ತಾಳಲಾರದೆ ಕೂಡಲೇ ರಾಯರ ಬಳಿ ಕ್ಷಮೆ ಕೇಳ್ತಾರೆ. ವರುಣ ಸೂಕ್ತ ಹೇಳುವಂತೆ ವಿನಂತಿಸಿಕೊಳ್ತಾರೆ. ರಾಯರು ವರುಣ ಸೂಕ್ತ ಹೇಳಿದಾಗೆ ಗಂಧ ಹಚ್ಕೊಂಡವರ ಉರಿ ಕಡಿಮೆಯಾಯ್ತು. ಅವತ್ತಿನಿಂದ ರಾಯರ ಮಂತ್ರಶಕ್ತಿ ಇನ್ನಷ್ಟು ಜನಪ್ರಿಯವಾಯಿತು. 1662ರಲ್ಲಿ ಬಿಜಾಪುರವನ್ನ ಆದಿಲ್ ಶಾ ಆಳ್ತಾ ಇದ್ದ. ಆದಿಲ್ ಶಾ ಭಾವನಾದ ಸಿದ್ದಿ ಮಸೂದ್ ಖಾನ್ ಕಂದಾಯ ಸಂಗ್ರಹಕ್ಕಾಗಿ ರಾಯಚೂರಿನ ಹಳ್ಳಿಯೊಂದಕ್ಕೆ ಆಗಮಿಸ್ತಾನೆ. ಇಬ್ಬರು ಕುದುರೆ ಸವಾರರು ಕುದುರೆಯಲ್ಲಿ ಆಗಮಿಸಿ ಪತ್ರವನ್ನ ಮಸೂದ್ ಖಾನ್ಗೆ ನೀಡ್ತಾರೆ. ಕನ್ನಡ ಓದೋಕೆ ಬರದ ಮಸೂದ್ ಖಾನ್ ಅಲ್ಲಿಯೇ ದನ ಕಾಯ್ತಿದ್ದ ವೆಂಕಣ್ಣನನ್ನ ಕರೆದು ಪತ್ರವನ್ನ ಓದೋಕೆ ಹೇಳ್ತಾನೆ. ಓದು ಬರ ಬರಹದ ವೆಂಕಣ್ಣ ಓದೋಕ್ ಬರಲ್ಲ ಅಂತ ಹೇಳ್ತಾನೆ. ವೆಂಕಣ್ಣ ಸುಳ್ಳು ಹೇಳ್ತಿದ್ದಾನೆ ಅಂತ ಭಾವಿಸಿದ ಮಸೂದ್ ಖಾನ್ ಪತ್ರ ಓದದೆ ಹೋದ್ರೆ ಶಿಕ್ಷೆ ಕೊಡೋದಾಗಿ ಹೇಳ್ತಾನೆ. ಇದರಿಂದ ಭಯಗೊಂಡ ವೆಂಕಣ್ಣ ರಾಘವೇಂದ್ರ ರಾಘವೇಂದ್ರ ಅಂತ ಸ್ಮರಣೆ ಮಾಡ್ತಾನೆ. ರಾಯರ ಕೃಪೆಯಿಂದ ಪತ್ರ ಓದ್ತಾನೆ. ದನ ಕಾಯೋ ವೆಂಕಣ್ಣನಿಗೆ ಒಂದ್ಸಲ ರಾಯರ ದರ್ಶನವಾಗತ್ತೆ. ತನ್ನ ಬಡತನದ ಬಗ್ಗೆ ರಾಯರ ಬಳಿ ಅಳಲು ತೋಡ್ಕೊಂಡಿದ್ದ ವೆಂಕಣ್ಣ ಓದು ಬರಹ ಬರಹದ ತನ್ನನ್ನ ಉದ್ಧರಿಸು ಅಂತ ಬೇಡ್ಕೊಂಡಿದ್ದ. ಆಗ ರಾಯರು ವೆಂಕಣ್ಣನಿಗೆ ಮಂತ್ರಾಕ್ಷತೆ ನೀಡಿ ನಿನಗೆ ಕಷ್ಟ ಬಂದಾಗ ನನ್ನನ್ನ ಸ್ಮರಿಸು ಅಂತ ಹೇಳ್ತಾರೆ. ಅದನ್ನ ನೆನಪು ಮಾಡ್ಕೊಂಡ ವೆಂಕಣ್ಣ ರಾಯರ ಸ್ಮರಣೆ ಮಾಡಿದ್ದ. ಅದು ಪತ್ರದ ಓದಾಗಿ ಬದಲಾಗಿತ್ತು. ಪತ್ರವನ್ನ ಓದಿದ ವೆಂಕಣ್ಣನನ್ನ ಕಂಡ ಮಸೂದ್ ಖಾನ್ ವೆಂಕಣ್ಣನನ್ನ ದಿವಾನನನ್ನಾಗಿ ಮಾಡ್ತಾನೆ. ರಾಯರ ಮಹಿಮೆಯಿಂದ ದನ ಕಾಯುವ ದಿವಾನನಾಗ್ತಾನೆ. ಜೀವನದುದ್ದಕ್ಕೂ ರಾಯರ ಸೇವೆ ಮಾಡಿದ್ದ ವೆಂಕಣ್ಣ ಹಿಂದೆ ಬರಡು ಭೂಮಿಯಾಗಿದ್ದ ಮಂತ್ರಾಲಯವನ್ನ ರಾಯರಿಗೆ ನವಾಬನಿಂದ ಕೊಡಿಸಿದಾತ. ರಾಯರ ಅಚ್ಚುಮೆಚ್ಚಿನ ಶಿಷ್ಯನಾಗಿದ್ದ ವೆಂಕಣ್ಣ ತನ್ನ ನವಾಬನಿಗೆ ಊರಿನ ಗುರುಗಳು ಬರುತ್ತಿದ್ದಾರೆ, ಭೇಟಿ ಮಾಡಿ ಬನ್ನಿ ಅಂತ ಹೇಳ್ತಾನೆ. ಯಾವ ದೇವರನ್ನು ನಂಬದ ನವಾಬ ಅಸಾದುಲ್ಲಾ ಖಾನ್ ಗುರುಗಳ ಪರೀಕ್ಷೆಗೆ ಮುಂದಾಗ್ತಾನೆ. ಗುರುಗಳ ಭೇಟಿಗೆ ಬರುವ ನವಾಬ ತಟ್ಟೆ ತುಂಬಾ ಮಾಂಸವನ್ನ ತಗೊಂಡ್ ಬರ್ತಾನೆ. ಅದನ್ನ ಗುರುಗಳ ಮುಂದೆ ಇಡುವಂತೆ ಸೇವಕನಿಗೆ ಹೇಳ್ತಾನೆ. ಎಲ್ಲವನ್ನು ತಿಳಿದಿದ್ದ ರಾಯರು ಬಹಳ ಶಾಂತ ಚಿತ್ತರಾಗಿ ತನಗಾಗಿ ತಂದ ಪ್ರೇಮದ ಕಾಣಿಕೆಯನ್ನ ತೆಗೆದುಕೊಡುವಂತೆ ನವಾಬಂಗೆ ಹೇಳ್ತಾರೆ. ದರ್ಪದಿಂದ ನಗೆಯಾಡ್ತಾ ಮಾಂಸದ ತಟ್ಟೆಯನ್ನ ತೆರೀತಾನೆ. ಅಲ್ಲಿದ್ದ ಶಿಷ್ಯರೆಲ್ಲ ಅದನ್ನ ನೋಡಿ ಬೇಸರದಿಂದ ಕಣ್ಮುಚ್ಕೋತಾರೆ. ಆದರೆ ರಾಯರು ಮಾತ್ರ ಒಂಚೂರು ಬೇಸರ ಮಾಡ್ಕೊಳ್ದೆ ಒಂದು ಹನಿ ತೀರ್ಥವನ್ನ ತಟ್ಟೆಗೆ ಪ್ರೋಕ್ಷಣೆ ಮಾಡ್ತಾರೆ. ತಟ್ಟೆಯಲ್ಲಿದ್ದ ಮಾಂಸವೆಲ್ಲ ಹಣ್ಣುಗಳಾಗಿ ಬದಲಾಗತ್ತೆ. ನವಾಬನಿಗೆ ಆಶ್ಚರ್ಯವೋ ಆಶ್ಚರ್ಯ. ನೋಡಿದ್ರ ನವಾಬರೇ, ನಾವು ನಂಬಿದ ದೇವರನ್ನ ಹೇಗೆ ಗೌರವಿಸಬೇಕು ಅಂತ ನಮ್ಮಿಬ್ಬರಿಗಿಂತ ನಿಮ್ಮ ಅಲ್ಲನಿಗೆ ಚೆನ್ನಾಗಿ ಗೊತ್ತು ಅಂತ ರಾಯರು ಹೇಳ್ತಾರೆ. ತಮ್ಮ ಮಹಿಮೆ ತಿಳಿಯದೆ ತಪ್ಪು ಮಾಡಿಬಿಟ್ಟೆ, ಕ್ಷಮಿಸಬೇಕು ಅಂತ ನವಾಬ ರಾಯರ ಬಳಿ ಕ್ಷಮಾಪಣೆ ಮಾಡ್ತಾನೆ. ಆ ಎಷ್ಟೋ ಪರೀಕ್ಷೆಗಳನ್ನ ದಾಟಿದ್ದ, ಇಂತಹ ಎಷ್ಟೋ ಶಿಷ್ಯರನ್ನ ಕ್ಷಮಿಸಿದ್ದ ರಾಯರು ನವಾಬನಿಗೆ ಕ್ಷಮೆ ನೀಡಿ ಮಂತ್ರಾಕ್ಷತೆ ಕೊಟ್ಟು ಕಳಿಸ್ತಾರೆ. ಅಂದಿನಿಂದ ನವಾಬ ಕೂಡ ರಾಯರ ಪರಮ ಭಕ್ತನಾಗ್ತಾನೆ. ಹಾಗೆಯೇ ಅಣ್ಣೋರು ಎಲ್ಲಿದ್ದರೇನು ನಾ, ಹೇಗಿದ್ದರೇನು ನಾ ರಾಘವೇಂದ್ರ, ನಿನ್ನಲ್ಲಿ ಶರಣಾಗಿ ನೀ ನನ್ನ ಉಸಿರಾಗಿ ಬಾಳಿದರೆ ಸಾಕು ರಾಘವೇಂದ್ರ ಅಂತ ಹೇಳಿದ್ದು. ಇಂತಹ ರಾಯರ ಪವಾಡಗಳನ್ನ ಮತ್ತಷ್ಟು ಕೇಳೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.